ಓಂ ಶಾಂತಿ. ದಿನಾಂಕ 3/1/24. ಪ್ರಾತಃ ಮುರಳಿ, ಬಾಪ್ದಾದ ಮಧುಬನ. ಮಧುರ ಮಕ್ಕಳೇ, ತಂದೆಯವರಾಗಿ ತಂದೆಯ ಹೆಸರನ್ನು ಪ್ರಸಿದ್ಧ ಮಾಡಿ. ಸಂಪೂರ್ಣ ಪವಿತ್ರರಾಗುವುದರಿಂದ ಹೆಸರು ಪ್ರಸಿದ್ಧವಾಗುತ್ತದೆ. ನೀವು ಸಂಪೂರ್ಣ ಮಧುರರೂ ಆಗಬೇಕು. ತಂದೆಯವರಾಗಿ ತಂದೆಯ ಹೆಸರನ್ನು ಪ್ರಸಿದ್ಧ ಮಾಡಿ. ಸಂಪೂರ್ಣ ಪವಿತ್ರರಾಗುವುದರಿಂದ ಹೆಸರು ಪ್ರಸಿದ್ಧವಾಗುತ್ತದೆ. ನೀವು ಸಂಪೂರ್ಣ ಮಧುರರೂ ಆಗಬೇಕು. ಪ್ರಶ್ನೆ: ಸಂಗಮ ಯುಗದಲ್ಲಿ ನೀವು ಮಕ್ಕಳಿಗೆ ಯಾವ ಒಂದು ಚಿಂತೆ ಇದೆ, ಅದು ಸತ್ಯುಗದಲ್ಲಿ ಇರುವುದಿಲ್ಲ. ಸಂಗಮ ಯುಗದಲ್ಲಿ ನೀವು ಮಕ್ಕಳಿಗೆ ಯಾವ ಒಂದು ಚಿಂತೆ ಇದೆ, ಅದು ಸತ್ಯುಗದಲ್ಲಿ ಇರುವುದಿಲ್ಲ. ಉತ್ತರ: ಸಂಗಮದಲ್ಲಿ ನಿಮಗೆ ಪಾವನರಾಗುವುದರದ್ದೇ ಚಿಂತೆ ಇದೆ. ತಂದೆ ನಿಮ್ಮನ್ನು ಬೇರೆ ಎಲ್ಲ ವಿಚಾರಗಳಿಂದ ನಿಶ್ಚಿಂತ ಮಾಡಿಬಿಟ್ಟಿದ್ದಾರೆ. ಈ ಹಳೆ ಶರೀರವನ್ನು ಖುಷಿ ಖುಷಿಯಿಂದ ಬಿಡಬೇಕೆಂದು ನೀವು ಪುರುಷಾರ್ಥ ಮಾಡುತ್ತೀರ. ಹಳೆಯ ವಸ್ತ್ರವನ್ನು ತೆಗೆದು ಹೊಸದನ್ನು ತೆಗೆದುಕೊಳ್ಳುತ್ತೇವೆ ಎಂದು ನೀವು ತಿಳಿದಿದ್ದೀರ. ನಮಗೆ ಎಷ್ಟು ಖುಷಿ ಇರುತ್ತದೆ, ನಾವು ತಂದೆಯನ್ನು ಎಷ್ಟು ನೆನಪು ಮಾಡುತ್ತೇವೆ ಎಂದು ಪ್ರತಿಯೊಬ್ಬರೂ ಮಕ್ಕಳು ತನ್ನ ಅಂತರಾಳದಿಂದ ಕೇಳಿಕೊಳ್ಳಬೇಕು. ಓಂ ಶಾಂತಿ. ಮಧುರಾತಿ ಮಧುರ ಅಗಲಿ ಸಿಕ್ಕಿರುವ ಮಕ್ಕಳಿಗೆ ಆತ್ಮೀಯ ತಂದೆ ತಿಳಿಸುತ್ತಾರೆ, ಓದಿಸುತ್ತಾರೆ ಸಹ, ತಿಳಿಸುತ್ತಾರೆ ಸಹ. ರಚಯಿತ ಮತ್ತು ರಚನೆಯ ಆದಿ ಮಧ್ಯ ಅಂತ್ಯದ ರಹಸ್ಯವನ್ನು ಓದಿಸುತ್ತಾರೆ ಮತ್ತು ಸರ್ವಗುಣ ಸಂಪನ್ನರಾಗಿ ದೈವಿ ಗುಣ ಧಾರಣೆ ಮಾಡಿ ಎಂದು ತಿಳಿಸುತ್ತಾರೆ. ನೆನಪು ಮಾಡುತ್ತಾ ಮಾಡುತ್ತಾ ನೀವು ಸತೋಪ್ರಧಾನರಾಗುತ್ತೀರ. ಈ ಸಮಯದಲ್ಲಿ ಇದು ತಮೋಪ್ರಧಾನ ಸೃಷ್ಟಿಯಾಗಿದೆ. ಸತೋಪ್ರಧಾನ ಸೃಷ್ಟಿ ಇತ್ತು, ಅದು ಈಗ 5000 ವರ್ಷದಲ್ಲಿ ತಮೋಪ್ರಧಾನವಾಗಿದೆ ಎಂದು ನೀವು ತಿಳಿದಿದ್ದೀರ. ಇದು ಹಳೆಯ ಪ್ರಪಂಚವಾಗಿದೆ. ಎಲ್ಲರಿಗಾಗಿ ಹೇಳುತ್ತಾರೆ ಅಲ್ಲವೇ? ಇವರು ಹೊಸ ಜಗತ್ತಿನಲ್ಲಿದ್ದರೋ ಅಥವಾ ಶಾಂತಿಧಾಮದಲ್ಲಿದ್ದರೋ? ತಂದೆ ಆತ್ಮಗಳಿಗೆಯೇ ತಿಳಿಸುತ್ತಾರೆ. ಹೇ ಆತ್ಮೀಯ ಮಕ್ಕಳೇ, ನೀವು ಖಂಡಿತ ಸತೋಪ್ರಧಾನರಾಗಬೇಕು. ಖಂಡಿತ ತಂದೆಯಿಂದ ಆಸ್ತಿ ತೆಗೆದುಕೊಳ್ಳಬೇಕು. ನಿಮ್ಮ ತಂದೆಯಾದ ನನ್ನನ್ನು ಖಂಡಿತ ನೆನಪು ಮಾಡಬೇಕು. ಲೌಕಿಕ ಮಕ್ಕಳು ಸಹ ನೆನಪು ಮಾಡುತ್ತಾರೆ. ಎಷ್ಟು ದೊಡ್ಡವರಾಗುತ್ತಾರೆಯೋ ಅಷ್ಟು ಸೀಮಿತದ ಆಸ್ತಿಯನ್ನು ಪಡೆಯಲು ಹಕ್ಕುದಾರರಾಗುತ್ತಾ ಹೋಗುತ್ತಾರೆ. ನೀವು ಪಾರಲೌಕಿಕ ತಂದೆಯ ಮಕ್ಕಳಾಗಿದ್ದೀರ. ತಂದೆಯಿಂದ ಅಪರಿಮಿತವಾದ ಆಸ್ತಿಯನ್ನು ತೆಗೆದುಕೊಳ್ಳಬೇಕು. ಈಗ ಭಕ್ತಿ ಇತ್ಯಾದಿಯನ್ನು ಮಾಡುವ ಅವಶ್ಯಕತೆ ಇಲ್ಲ.
ಇದು ವಿಶ್ವವಿದ್ಯಾಲಯವಾಗಿದೆ ಎಂಬುದನ್ನಂತೂ ಮಕ್ಕಳು ಅರ್ಥ ಮಾಡಿಕೊಂಡಿದ್ದಾರೆ. ಎಲ್ಲ ಮನುಷ್ಯ ಮಾತ್ರರೂ ಓದಬೇಕು, ಅಪರಿಮಿತವಾದ ಬುದ್ಧಿಯನ್ನು ಧಾರಣೆ ಮಾಡಿಕೊಳ್ಳಬೇಕು. ಈಗ ಈ ಹಳೆಯ ಜಗತ್ತು ಪರಿವರ್ತನೆ ಆಗಬೇಕು. ಈಗ ತಮೋಪ್ರಧಾನರಾಗಿರುವವರೇ ಸತೋಪ್ರಧಾನರಾಗುತ್ತಾರೆ. ಈ ಸಮಯದಲ್ಲಿ ನಾವು ಪಾರಲೌಕಿಕ ತಂದೆಯಿಂದ ಅಪರಿಮಿತವಾದ ಸುಖದ ಆಸ್ತಿಯನ್ನು ಪಡೆಯುತ್ತಿದ್ದೇವೆ ಎಂದು ಮಕ್ಕಳು ತಿಳಿದಿದ್ದಾರೆ. ಈಗ ನಾವು ಒಬ್ಬ ಆತ್ಮೀಯ ತಂದೆಯದ್ದೇ ಮತದಂತೆ ನಡೆಯಬೇಕು. ಈ ಆತ್ಮೀಯ ನೆನಪಿನ ಯಾತ್ರೆಯಿಂದಲೇ ನೀವು ಆತ್ಮರು ಸತೋಪ್ರಧಾನರಾಗತ್ತೀರ. ನಂತರ ಸತೋಪ್ರಧಾನ ಜಗತ್ತಿಗೆ ಹೋಗಬೇಕು. ನಾವು ಬ್ರಾಹ್ಮಣರಾಗಿದ್ದೇವೆ ಎಂಬುದು ನಿಮ್ಮ ತಿಳುವಳಿಕೆಗೆ ಬರುತ್ತದೆ. ನಾವು ತಂದೆಯವರಾಗಿದ್ದೇವೆ, ವಿದ್ಯೆಯನ್ನು ಓದುತ್ತಿದ್ದೇವೆ ಹಾಗೂ ಓದುವುದಕ್ಕೆಯೇ ಜ್ಞಾನ ಎನ್ನಲಾಗುತ್ತದೆ. ಭಕ್ತಿ ಬೇರೆ ಆಗಿದೆ. ನೀವು ಬ್ರಾಹ್ಮಣರಿಗೆ ತಂದೆ ಜ್ಞಾನ ತಿಳಿಸುತ್ತಾರೆ, ಮತ್ಯಾರಿಗೂ ಈ ಜ್ಞಾನದ ಬಗ್ಗೆ ತಿಳಿದಿಲ್ಲ. ಜ್ಞಾನಸಾಗರ ತಂದೆ ಯಾರು ಶಿಕ್ಷಕನೂ ಆಗಿದ್ದಾರೆ. ಅವರು ಹೇಗೆ ಓದಿಸುತ್ತಾರೆ ಎಂಬುದನ್ನು ಅವರು ತಿಳಿದುಕೊಂಡಿಲ್ಲ. ಬಾಬಾ ತುಂಬ ವಿಷಯಗಳನ್ನು ತಿಳಿಸುತ್ತಿರುತ್ತಾರೆ. ತಂದೆಯವರಾಗಿ ತಂದೆಯ ಹೆಸರನ್ನು ಪ್ರಸಿದ್ಧ ಮಾಡುವುದು ನಂಬರ್ 1 ವಿಚಾರವಾಗಿದೆ. ಸಂಪೂರ್ಣ ಪವಿತ್ರರಾಗಬೇಕು, ಸಂಪೂರ್ಣ ಮಧುರರೂ ಆಗಬೇಕು. ಇದು ಇರುವುದೇ ಈಶ್ವರೀಯ ವಿದ್ಯೆ. ಆ ಶ್ರೇಷ್ಠಾತಿ ಶ್ರೇಷ್ಠ ತಂದೆಯನ್ನು ನೆನಪು ಮಾಡಬೇಕು. ಕ್ಷಣದ ವಿಚಾರವಾಗಿದೆ. ತನ್ನನ್ನು ಆತ್ಮನೆಂದು ತಿಳಿಯಿರಿ. ನಾವು ಆತ್ಮಗಳು ಶಾಂತಿಧಾಮದಲ್ಲಿ ನಿವಾಸ ಮಾಡುತ್ತೇವೆ, ನಂತರ ಇಲ್ಲಿ ಪಾತ್ರ ಮಾಡಲು ಬರುತ್ತೇವೆ ಎಂದು ನೀವು ತಿಳಿದಿದ್ದೀರ. ಪುನರ್ಜನ್ಮದಲ್ಲಿ ಬರುತ್ತಲೇ ಇರುತ್ತಾರೆ. ಕ್ರಮಾನುಸಾರವಾಗಿ 84 ಜನ್ಮಗಳ ಪಾತ್ರವನ್ನು ನಾವೀಗ ಪೂರ್ಣ ಮಾಡಿದ್ದೇವೆ. ಈ ವಿದ್ಯೆಯನ್ನು ತಿಳಿದುಕೊಳ್ಳಬೇಕು, ಪಾತ್ರವನ್ನು ತಿಳಿದುಕೊಳ್ಳಬೇಕು. ಡ್ರಾಮಾದ ರಹಸ್ಯವೂ ಬುದ್ಧಿಯಲ್ಲಿದೆ. ಇದು ನಮ್ಮ ಅಂತಿಮ ಜನ್ಮವಾಗಿದೆ. ಇದರಲ್ಲಿ ತಂದೆ ಸಿಕ್ಕಿದ್ದಾರೆ ಎಂದು ತಿಳಿದಿದೆ. 84 ಜನ್ಮವನ್ನು ಪೂರ್ಣ ಮಾಡಿದಾಗ ಹಳೆಯ ಜಗತ್ತು ಬದಲಾಗುತ್ತದೆ. ನೀವು ಈ ಅಪರಿಮಿತವಾದ ಡ್ರಾಮಾವನ್ನು, 84 ಜನ್ಮವನ್ನು ಮತ್ತು ಈ ವಿದ್ಯೆಯನ್ನು ತಿಳಿದಿದ್ದೀರ. 84 ಜನ್ಮ ತೆಗೆದುಕೊಳ್ಳುತ್ತ ಈಗ ಕೊನೆಯಲ್ಲಿ ಬಂದು ನಿಂತಿದ್ದೀರ. ಈಗ ಓದುತ್ತಿದ್ದೀರ, ನಂತರ ಹೊಸ ಜಗತ್ತಿಗೆ ಹೋಗುತ್ತೀರ. ಹೊಸಬರು ಬರುತ್ತಿರುತ್ತಾರೆ. ಏನಾದರೂ ನಿಶ್ಚಯ ಆಗತ್ತಿರುತ್ತದೆ. ಕೆಲವರಂತೂ ಈ ವಿದ್ಯೆಯಲ್ಲಿ ತೊಡಗುತ್ತಾರೆ. ನಾವು ಸತೋಪ್ರಧಾನ ಪವಿತ್ರರಾಗುತ್ತಿದ್ದೇವೆ ಎಂಬುದು ಬುದ್ಧಿಯಲ್ಲಿದೆ. ನಾವು ಪವಿತ್ರರಾಗತ್ತ ಆಗತ್ತ ಉನ್ನತಿಯನ್ನು ಹೊಂದುತ್ತಿರುತ್ತೇವೆ.
ನೀವು ನೆನಪು ಮಾಡಿದಷ್ಟು ಆತ್ಮ ಪವಿತ್ರವಾಗುತ್ತದೆ ಎಂದು ಬಾಬಾ ತಿಳಿಸಿದ್ದಾರೆ. ಮಕ್ಕಳ ಬುದ್ಧಿಯಲ್ಲಿ ಪೂರ್ಣ ಡ್ರಾಮಾ ಕುಳಿತಿದೆ. ಈ ಜಗತ್ತಿನದ್ದೆಲ್ಲವನ್ನು ಬಿಟ್ಟು ಬಂದಿದ್ದೀರಾ ಎಂಬುದು ತಿಳಿದಿದೆ. ಈ ಕಣ್ಣುಗಳಿಂದ ಏನನ್ನು ನೋಡುತ್ತಿದ್ದೀರೋ ಅದನ್ನು ನೋಡಬಾರದು. ಇದೆಲ್ಲವೂ ಸಮಾಪ್ತಿಯಾಗುವುದಿದೆ. ಈಗ ನಿಮ್ಮ ಅಂತಿಮ ಜನ್ಮವಾಗಿದೆ. ಮತ್ಯಾರೂ ಈ ಅಪರಿಮಿತವಾದ ಡ್ರಾಮಾವನ್ನು ತಿಳಿದುಕೊಂಡಿಲ್ಲ. ನೀವೀಗ ಪೂರ್ಣ ಚಕ್ರವನ್ನು ತಿಳಿದಿದ್ದೀರ. ಈಗ ನಿಮ್ಮನ್ನು ತಮೋಪ್ರಧಾನರಿಂದ ಸತೋಪ್ರಧಾನ ಮಾಡಲು ತಂದೆ ಬಂದಿದ್ದಾರೆ. ಹೇಗೆ ಆ ಪರೀಕ್ಷೆ 12 ತಿಂಗಳ ನಂತರ ನಡೆಯುತ್ತದೆ, ನಿಮ್ಮ ನೆನಪಿನ ಯಾತ್ರೆಯೂ ಸಹ ಈಗ ಪೂರ್ಣ ಆಗಿಲ್ಲ. ಬಹಳಷ್ಟು ನೆನಪು ಇರುತ್ತದೆ, ನಂತರ ಪರಿಪಕ್ವವಾಗುತ್ತಾ ಹೋಗುತ್ತದೆ. ಆಗ ಏನೂ ನೆನಪಿಗೆ ಬರುವುದಿಲ್ಲ. ಪೂರ್ಣ ಆತ್ಮ ಅಶರೀರಿಯಾಗಿ ಬಂತು, ಅಶರೀರಿಯಾಗಿ ಹೋಗಬೇಕು. ನೀವು ಇಡೀ ಸೃಷ್ಟಿಯ ಮನುಷ್ಯ ಮಾತ್ರರ ಪಾತ್ರವನ್ನು ತಿಳಿದಿದ್ದೀರ. ಮನುಷ್ಯರು ಬಹಳ ಹೆಚ್ಚಾಗುತ್ತಾರೆ, ಕೋಟ್ಯಾಂತರವಾಗಿದ್ದಾರೆ. ಸತ್ಯುಗದಲ್ಲಂತೂ ನಾವು ಬಹಳ ಕಡಿಮೆ ಇದ್ದೆವು. ಪುನರ್ಜನ್ಮ ತೆಗೆದುಕೊಳ್ಳುತ್ತಾ ತೆಗೆದುಕೊಳ್ಳುತ್ತಾ ಅನ್ಯ ಧರ್ಮಗಳ ಮಠ ಪಂಥ ರೆಂಬೆ ಕೊಂಬೆಗಳು ಹೆಚ್ಚುತ್ತಾ ಹೆಚ್ಚುತ್ತಾ ವೃಕ್ಷ ಬಹಳ ದೊಡ್ಡದಾಗಿದೆ. ಆದಿ ಸನಾತನ ದೇವತಾ ಧರ್ಮವೇ ಪ್ರಾಯಲೋಪವಾಗಿದೆ. ನಾವೇ ದೇವತಾ ಧರ್ಮದಲ್ಲಿದ್ದೆವು, ಸತೋಪ್ರಧಾನರಾಗಿದ್ದೆವು. ಈಗ ಆ ಧರ್ಮವೇ ತಮೋಪ್ರಧಾನವಾಗಿದೆ. ಈಗ ಮತ್ತೆ ಸತೋಪ್ರಧಾನರಾಗಬೇಕು ಮತ್ತು ಆಗುವುದಕ್ಕಾಗಿಯೇ ನಾವು ಓದುತ್ತಿದ್ದೇವೆ. ಎಷ್ಟು ಓದುತ್ತೀರ, ಓದಿಸುತ್ತೀರ, ಅಷ್ಟು ಅನೇಕರ ಕಲ್ಯಾಣವಾಗುತ್ತದೆ. ಬಹಳ ಪ್ರೀತಿಯಿಂದ ತಿಳಿಸಬೇಕು. ವಿಮಾನದಿಂದ ಬೆತ್ತೆ ಪತ್ರಗಳನ್ನು ಬೀಳಿಸಬೇಕು. ನೀವು ಜನ್ಮ ಜನ್ಮಾಂತರಗಳಿಂದ ಭಕ್ತಿ ಮಾಡುತ್ತಾ ಬಂದಿದ್ದೀರಾ ಎಂದೇ ಅದರಲ್ಲಿಯೂ ತಿಳಿಸಬೇಕು. ಗೀತೆಯನ್ನು ಓದುವುದು ಸಹ ಭಕ್ತಿಯಾಗಿದೆ. ಗೀತೆಯನ್ನು ಓದುವುದರಿಂದ ಯಾರೋ ಮನುಷ್ಯರಿಂದ ದೇವತೆ ಆಗುತ್ತೇವೆ ಎಂದಲ್ಲ. ಡ್ರಾಮಾನುಸಾರವಾಗಿ ತಂದೆ ಬಂದಾಗಲೇ ಸತೋಪ್ರಧಾನರಾಗುವ ಯುಕ್ತಿಯನ್ನು ತಿಳಿಸುತ್ತಾರೆ. ನಂತರ ಸತೋಪ್ರಧಾನ ಪದವಿ ಸಿಕ್ಕುತ್ತದೆ. ಈ ವಿದ್ಯೆಯಿಂದ ನಾವು ಈ ರೀತಿ ಆಗುವವರಿದ್ದೇವೆ ಎಂದು ನೀವು ತಿಳಿದಿದ್ದೀರ. ಇದು ಈಶ್ವರೀಯ ಪಾಠಶಾಲೆಯಾಗಿದೆ. ಭಗವಂತ ಓದಿಸಿ ನಿಮ್ಮನ್ನು ನರರಿಂದ ನಾರಾಯಣ ಮಾಡುತ್ತಾರೆ. ನಾವು ಸತೋಪ್ರಧಾನರಾಗಿದ್ದಾಗ ಸ್ವರ್ಗವಿತ್ತು, ತಮೋಪ್ರಧಾನ ಆಗಿರುವುದರಿಂದ ನರ್ಕವಾಗಿದೆ. ಮತ್ತೆ ಚಕ್ರ ತಿರುಗಬೇಕು. ತಂದೆಯೇ ಬಂದು ಮನುಷ್ಯರಿಂದ ದೇವತೆ ವಿಶ್ವದ ಮಾಲೀಕ ಮಾಡುವ ಪುರುಷಾರ್ಥ ಮಾಡಿಸುತ್ತಾರೆ. ತಂದೆಯನ್ನು ನೆನಪು ಮಾಡಬೇಕು ಹಾಗೂ ದೈವಿ ಗುಣ ಧಾರಣೆ ಮಾಡಿಕೊಳ್ಳಬೇಕು.
ಜಗಳ ಹೊಡೆದಾಟ ಮಾಡಬಾರದು. ದೇವತೆಗಳು ಎಂದಿಗೂ ಯುದ್ಧ ಜಗಳ ಮಾಡುತ್ತಿರಲಿಲ್ಲ. ನೀವು ಸಹ ಅದೇ ಆಗಬೇಕು. ನೀವೇ ಆ ರೀತಿ ಸರ್ವಗುಣ ಸಂಪನ್ನರಾಗಿದ್ದೀರಿ. ಮತ್ತೆ ಶ್ರೀಮತದಂತೆ ಆಗಬೇಕು. ನಮಗೆ ಎಲ್ಲಿಯವರೆಗೆ ಖುಷಿ ಇದೆ, ಎಲ್ಲಿಯವರೆಗೆ ನಿಶ್ಚಯವಿದೆ ಎಂದು ತನ್ನನ್ನು ಕೇಳಿಕೊಳ್ಳಬೇಕು. ಇದಂತೂ ಇಡೀ ದಿನ ನೆನಪಿರಬೇಕು. ಆದರೆ ಮಾಯೆ ಯಾವ ರೀತಿ ಇದೆ ಎಂದರೆ ಮರೆಸಿಬಿಡುತ್ತದೆ. ತಂದೆಯ ಜೊತೆಯಲ್ಲಿ ನಾವು ವಿಶ್ವದ ಸೇವೆ ಮಾಡುತ್ತಿದ್ದೇವೆ ಎಂದು ನೀವು ತಿಳಿದಿದ್ದೀರ. ಮೊದಲು ನೀವು ಸೀಮಿತದ ವಿದ್ಯೆಯನ್ನು ಓದುತ್ತಿದ್ದೀರಿ. ಈಗ ಅಪರಿಮಿತವಾದ ವಿದ್ಯೆಯನ್ನು ಪಾರಲೌಕಿಕ ತಂದೆಯ ಮುಖಾಂತರ ಓದುತ್ತೀರ. ಇದು ಹಳೆಯ ಶರೀರವಾಗಿದೆ. ಇದು ತನ್ನ ಸಮಯದಲ್ಲಿ ಬಿಟ್ಟು ಹೋಗುತ್ತದೆ. ತಾನಾಗಿಯೇ ಬಿಟ್ಟು ಹೋಗಬಾರದು. ನಾವು ಖುಷಿಯಿಂದ ಈ ಶರೀರವನ್ನು ಬಿಡಬೇಕು. ನಾವು ಈ ಕೊಳಕು ಶರೀರವನ್ನು ಬಿಟ್ಟು, ಕೊಳಕು ಜಗತ್ತನ್ನೂ ಸಹ ಬಿಟ್ಟು ಖುಷಿಯಿಂದ ಹೋಗುತ್ತೇವೆ. ಯಾವುದಾದರೂ ಹಬ್ಬದ ದಿನವಿದ್ದರೆ ಖುಷಿಯಿಂದ ಹೊಸ ಬಟ್ಟೆ ಧರಿಸುತ್ತಾರೆ ಅಲ್ಲವೇ? ನಮಗೆ ಹೊಸ ಪ್ರಪಂಚದಲ್ಲಿ ಹೊಸ ಶರೀರ ಸಿಗುತ್ತದೆ ಎಂಬುದನ್ನು ಇಲ್ಲಿ ನೀವು ತಿಳಿದಿದ್ದೀರ. ನಮಗೆ ಪಾವನರಾಗುವ ಒಂದೇ ಚಿಂತೆ ಇದೆ. ಬೇರೆ ಎಲ್ಲ ಚಿಂತೆಗಳಿಂದಲೂ ನಾವು ನಿರ್ಲಿಪ್ತರಾಗುತ್ತೇವೆ. ಇವೆಲ್ಲವೂ ಸಮಾಪ್ತಿಯಾಗಬೇಕು. ಯಾವುದರ ಚಿಂತೆ ಇಟ್ಟುಕೊಳ್ಳುವುದು? ಅರ್ಧಕಲ್ಪ ನಾವು ಭಕ್ತಿ ಮಾರ್ಗದಲ್ಲಿ ಚಿಂತೆಯಲ್ಲಿದ್ದೆವು. ಮತ್ತೆ ಅರ್ಧ ಕಲ್ಪ ಯಾವ ಚಿಂತೆಯೂ ಇರುವುದಿಲ್ಲ. ಬಾಕಿ ಸ್ವಲ್ಪ ಸಮಯವಿದೆ. ಪಾವನರಾಗುವ ಚಿಂತೆ ಸ್ವಲ್ಪ ಇದೆ. ನಂತರ ಒಂದು ಚಿಂತೆಯೂ ಇರುವುದಿಲ್ಲ. ಇದು ಸುಖ ದುಃಖದ ಆಟವಾಗಿದೆ. ಸತ್ಯಯುಗದಲ್ಲಿ ಸುಖವಿದೆ, ಕಲಿಯುಗದಲ್ಲಿ ದುಃಖವಿದೆ. ಸತ್ಯಯುಗ ಸುಖಧಾಮದ ನಿವಾಸಿಯಾಗಿದ್ದೀರೋ ಅಥವಾ ಕಲಿಯುಗ ದುಃಖಧಾಮದ ನಿವಾಸಿಯೋ ಎಂದು ನೀವು ಕೇಳಬಹುದು ಎಂಬುದನ್ನು ಬಾಬಾ ತಿಳಿಸಿದ್ದಾರೆ. ಈ ಹೊಸ ಹೊಸ ವಿಚಾರಗಳನ್ನು ನೀವು ತಿಳಿಸುತ್ತೀರಾ. ಖಂಡಿತ ಈಗ ದುಃಖಧಾಮದ ವಾಸಿಯಾಗಿದ್ದೇವೆ ಎಂದು ಹೇಳುತ್ತಾರೆ. ಬಹಳ ಪ್ರೀತಿಯಿಂದ ಕೇಳಲಾಗುತ್ತದೆ. ಯಾವುದರಿಂದ ನಾವು ಎಲ್ಲಿಯ ನಿವಾಸಿಗಳಾಗಿದ್ದೇವೆ ಎಂಬುದನ್ನು ಮನುಷ್ಯರು ತಾವಾಗಿಯೇ ತಿಳಿದುಕೊಳ್ಳುತ್ತಾರೆ. ಇವರ ಪ್ರಶ್ನೆ ಕೇಳುವ ಯುಕ್ತಿಯಂತೂ ಬಹಳ ಚೆನ್ನಾಗಿದೆ ಎಂದು ಹೇಳುತ್ತಾರೆ. ಭಲೆ ಎಷ್ಟೇ ದೊಡ್ಡ ವ್ಯಕ್ತಿಯಾಗಿರಲಿ, ಶ್ರೀಮಂತರಿರಲಿ, ಆದರೆ ಇರುವುದಂತೂ ನರ್ಕವಾಸಿಯಲ್ಲವೇ? ಸ್ವರ್ಗಕ್ಕಂತೂ ಹೊಸ ಜಗತ್ತು ಎನ್ನಲಾಗುತ್ತದೆ. ಈಗ ಕಲಿಯುಗ ಹಳೆ ಜಗತ್ತಾಗಿದೆ. ಈ ಪ್ರಶ್ನೆ ಬಹಳ ಚೆನ್ನಾಗಿವೆ. ಸಿಡಿಯಲ್ಲಿಯೂ ಸ್ಪಷ್ಟವಾಗಿದೆ. ನೀವು ಸುಖಧಾಮದಲ್ಲಿದ್ದೀರೋ ಅಥವಾ ದುಃಖಧಾಮದಲ್ಲಿದ್ದೀರೋ? ಇದು ನರ್ಕವೋ ಅಥವಾ ಸ್ವರ್ಗವೋ?
ದೇವತೆಯೋ ಅಥವಾ ದೆವ್ವವೋ ಎಂಬುದನ್ನು ಕೇಳಬೇಕು. ಖಂಡಿತ ಸತ್ಯುಗಕ್ಕೆ ದೈವಿ ಜಗತ್ತು ಎನ್ನುತ್ತಾರೆ, ಕಲಿಯುಗಕ್ಕೆ ನರ್ಕ, ದೆವ್ವಗಳ ಜಗತ್ತು ಎನ್ನುತ್ತಾರೆ. ಅಂದ ಮೇಲೆ ಸತ್ಯುಗ ಸ್ವರ್ಗ ದೈವಿ ಜಗತ್ತಿನ ನಿವಾಸಿಯಾಗಿದ್ದೀರೋ ಅಥವಾ ಕಲಿಯುಗಿ ದೆವ್ವಗಳ ಜಗತ್ತಿನ ನಿವಾಸಿಯಾಗಿದ್ದೀರೋ ಎಂದು ಕೇಳಬೇಕು. ಭಲೆ ಎಷ್ಟೇ ಶ್ರೀಮಂತರಾಗಿರಲಿ, ಆದರೆ ಎಲ್ಲಿಯ ನಿವಾಸಿಯಾಗಿದ್ದೀರ? ಈಗ ನಿಮ್ಮಲ್ಲಿ ಜ್ಞಾನ ಬಂದಿದೆ. ಮೊದಲು ಈ ವಿಚಾರಗಳ ಯೋಚನೆಯೂ ಇರಲಿಲ್ಲ. ನಾವು ಸಂಗಮದಲ್ಲಿದ್ದೇವೆ ಎಂದು ಈಗ ನೀವು ತಿಳಿದಿದ್ದೀರ. ಕಲಿಯುಗದಲ್ಲಿರುವವರು ಪತಿತ ನರ್ಕವಾಸಿಯಾಗಿದ್ದಾರೆ, ಮತ್ತೆ ಪಾವನರಾಗಬೇಕು. ಆದ್ದರಿಂದಲೇ ಹೇ ಪತಿತ ಪಾವನ ಬನ್ನಿ, ಬಂದು ನಮ್ಮನ್ನು ಪಾವನ ಮಾಡಿ ಎಂದು ಕೂಗುತ್ತಾರೆ. ಇದನ್ನು ಸಹ ತಿಳಿಸಬೇಕು. ನಿಮ್ಮ ಬಳಿ ಎಷ್ಟು ಮಂದಿ ಮನುಷ್ಯರು ಬರುತ್ತಾರೆ, ನಂತರವೂ ಕೋಟಿಗಳಲ್ಲಿ ಕೆಲವರು ತಯಾರಾಗುತ್ತಾರೆ. ನಾನು ಏನಿದ್ದೇನೆಯೋ, ಹೇಗಿದ್ದೇನೆಯೋ, ಏನನ್ನು ಕಲಿಸುತ್ತೇನೆಯೋ ಅದರಂತೆ ಎಲ್ಲೋ ವಿರಳರಷ್ಟೇ ನಡೆದುಕೊಳ್ಳುತ್ತಾರೆ. ನಾವು ಈ ವಿದ್ಯೆಯಿಂದ ಸ್ವರ್ಗವಾಸಿಯಾಗುತ್ತಿದ್ದೇವೆ ಎಂಬುದನ್ನು ಮೆರವಣಿಗೆಯಲ್ಲಿಯೂ ತೋರಿಸಿ. ಸತ್ಯುಗ, ತ್ರೇತ, ದ್ವಾಪರ, ಕಲಿಯುಗ ಈ ಚಕ್ರ ತಿರುಗುತ್ತದೆಯಲ್ಲವೇ? ನಿಮ್ಮ ಬುದ್ಧಿಯಲ್ಲಿ ಪೂರ್ಣ ಚಕ್ರವಿದೆ. ಮತ್ತೆ ನೀವು ಸುಖಧಾಮ ಶಾಂತಿಧಾಮದ ಮಾಲೀಕರಾಗುತ್ತೀರ. ಸುಖಧಾಮದಲ್ಲಿ ದುಃಖದ ಹೆಸರೂ ಇರುವುದಿಲ್ಲ. ಒಂದು ವೇಳೆ ಪೂರ್ಣ ಓದುವುದಿಲ್ಲವೆಂದರೆ ಪದವಿಯನ್ನು ಕಡಿಮೆ ಪಡೆಯುತ್ತೀರ. ಇದಂತೂ ಸಾಮಾನ್ಯ ವಿಚಾರವಾಗಿದೆ. ಆದ್ದರಿಂದ ಅಪರಿಮಿತವಾದ ವಿದ್ಯೆಯನ್ನು ಓದಿ ಅಪರಿಮಿತದ ಆಸ್ತಿಯನ್ನು ತೆಗೆದುಕೊಳ್ಳಿ. ಕೇವಲ ತನ್ನನ್ನು ಆತ್ಮನೆಂದು ತಿಳಿದು ಪಾರಲೌಕಿಕ ತಂದೆಯನ್ನು ನೆನಪು ಮಾಡಬೇಕು. ಬಹಳ ಮಧುರ ಬಾಬಾ ಆಗಿದ್ದಾರೆ. ದೇಹ ಸಹಿತ ದೇಹದ ಎಲ್ಲ ಬಂಧನವನ್ನು ಸಮಾಪ್ತಿ ಮಾಡಿಬಿಡಿ ಎಂಬುದು ಅವರ ನಿರ್ದೇಶನವಾಗಿದೆ. ಆತ್ಮವಂತೂ ಅವಿನಾಶಿಯಾಗಿದೆ. ಈಗೀಗ ಶರೀರ ತೆಗೆದುಕೊಂಡಿತು, ಈಗೀಗ ಬಿಟ್ಟಿತು, ತಡವೆಲ್ಲಿ ಆಗುತ್ತದೆ. ಈ ಸಮಯವಂತೂ ದಿನ ಪ್ರತಿದಿನ ಎಲ್ಲ ತಮೋ ಪ್ರಧಾನರಾಗುತ್ತಾ ಹೋಗುತ್ತಾರೆ. ನಾವು ಸತೋಪ್ರಧಾನರಾಗಿದ್ದಾಗ ನಾವು ದೀರ್ಘಾಯುಸ್ಸುಳ್ಳವರ ಆಗಿದ್ದೆವು ಮತ್ತು ಬಹಳ ಕಡಿಮೆ ಇದ್ದೆವು. ಬೇರ್ಯಾವ ಧರ್ಮವೂ ಇರಲಿಲ್ಲ. ನಿಮ್ಮ ಆಯಸ್ಸು ಈಗಿನ ಪುರುಷಾರ್ಥದಿಂದಲೇ ವೃದ್ಧಿಯಾಗುತ್ತದೆ. ನೆನಪು ಮಾಡಿದಷ್ಟು ನಿಮ್ಮ ಆಯಸ್ಸು ಹೆಚ್ಚುತ್ತದೆ. ನೀವು ಸತೋಪ್ರಧಾನರಾಗಿದ್ದಾಗ ನಿಮ್ಮ ಆಯಸ್ಸು ಬಹಳ ದೊಡ್ಡದಿತ್ತು. ನಂತರ ಕೆಳಗೆ ಇಳಿಯುತ್ತಾ ಹೋದಷ್ಟು ಆಯಸ್ಸು ಕಡಿಮೆಯಾಗುತ್ತಾ ಹೋಯಿತು. ರಜೋವಿನಲ್ಲಿ ಇಳಿದಾಗ ಆಯಸ್ಸು ಕಡಿಮೆ, ತಮೋವಿನಲ್ಲಿ ಬಂದಾಗ ಇನ್ನೂ ಕಡಿಮೆ. ಹೇಗೆ ಹಗ್ಗದ ಉದಾಹರಣೆ ಇದೆ. ಬಿಂದಿಗೆಗಳನ್ನು ತುಂಬಿಸುತ್ತದೆ ಮತ್ತು ಖಾಲಿಯಾಗುತ್ತಾ ಹೋಗುತ್ತದೆ. ಇದು ಸಹ ಪಾರಲೌಕಿಕದ ರಾಟೆಯಾಗಿದೆ. ನೀವೀಗ ತುಂಬಿಸುತ್ತಿದ್ದೀರ. ತುಂಬುತ್ತಾ ತುಂಬುತ್ತಾ ಪೂರ್ಣ ತುಂಬಿ ಹೋಗುತ್ತದೆ. ನಂತರ ನಿಧಾನ ನಿಧಾನವಾಗಿ ಖಾಲಿಯಾಗುತ್ತದೆ. ಇದರ ಹೋಲಿಕೆಯನ್ನು ಬ್ಯಾಟರಿಯೊಂದಿಗೂ ಮಾಡಲಾಗುತ್ತದೆ. ಈಗ ನಾವು ಸತೋಪ್ರಧಾನರಾಗುತ್ತೇವೆ, ನಂತರ 84 ಜನ್ಮ ತೆಗೆದುಕೊಳ್ಳುತ್ತೇವೆ. ಅರ್ಧಕಲ್ಪದ ನಂತರ ರಾವಣ ರಾಜ್ಯ ಶುರುವಾಗುತ್ತದೆ. ರಾವಣ ರಾಜ್ಯದಲ್ಲಿ ಎಲ್ಲರಿಗೂ ನರ್ಕವಾಸಿ ಎನ್ನುತ್ತಾರೆ. ಕೊನೆಯಲ್ಲಿ ಬಂದವರು ನರ್ಕದಲ್ಲಿಯೇ ಬರುತ್ತಾರೆ. ಮೊದಲು ನೀವು ಸ್ವರ್ಗಕ್ಕೆ ಹೋಗುತ್ತೀರ. ತಂದೆಯಿಂದ ಭಕ್ತಿಯ ಈ ಫಲ ಸಿಗುತ್ತದೆ. ಇವರು ಬಹಳ ಭಕ್ತಿ ಮಾಡಿದ್ದಾರೆ, ಆದ್ದರಿಂದ ಜ್ಞಾನವನ್ನು ತೆಗೆದುಕೊಳ್ಳುತ್ತಾರೆ ಎಂದು ತಿಳಿಸಲಾಗುತ್ತದೆ. ಈ ಎಲ್ಲ ರಹಸ್ಯವನ್ನು ನಿಮಗೆ ತಂದೆ ತಿಳಿಸಿದ್ದಾರೆ. ನೀವು ನಂತರ ಅನ್ಯರಿಗೆ ತಿಳಿಸಬೇಕು. ಮನುಷ್ಯರು ಅನೇಕ ಪ್ರಕಾರದ ಪಾಪಗಳನ್ನೇ ಮಾಡಿದ್ದಾರೆ. ಈಗ ತಂದೆ ಬಂದಿದ್ದಾರೆ, ನಿಮಗೆ ಜ್ಞಾನ ಕೊಡುತ್ತಿದ್ದಾರೆ. ತಂದೆ ಬಂದಾಗಲೇ ಬಂದು ಓದಿಸುತ್ತಾರೆ. ಎಷ್ಟು ಸಮಯವಂತೂ ತಿಳಿದೇ ಇರಲಿಲ್ಲ. ಪಾಪಾತ್ಮರಾಗುತ್ತಲೇ ಹೋದಿರಿ. ಪುಣ್ಯಾತ್ಮರು ಹೇಗೆ ಆಗುತ್ತಾರೆ, ನಂತರ ಪಾಪಾತ್ಮ ಹೇಗೆ ಆಗುತ್ತಾರೆ, ಯಾರು ಸತ್ಯುಗದ ನಿವಾಸಿ ಆಗುತ್ತಾರೆ, ಯಾರು ಕಲಿಯುಗದ ನಿವಾಸಿ ಆಗುತ್ತಾರೆ ಎಂಬುದೇನೂ ತಿಳಿದಿರಲಿಲ್ಲ. ಈಗ ತಂದೆ ತಿಳಿಸಿದ್ದಾರೆ. ತಂದೆಗೆ ಜ್ಯೋತಿ ಎಂದು ಸಹ ಹೇಳುತ್ತಾರೆ. ಅವರಲ್ಲಿ ಪ್ರಕಾಶವೂ ಇದೆ ಮತ್ತು ಶಕ್ತಿಯೂ ಇದೆ. ಪ್ರಕಾಶದಲ್ಲಿ ಬರುತ್ತೀರ ಅಂದರೆ ಜಾಗೃತರಾಗತ್ತೀರ, ಆಗ ಶಕ್ತಿಯೂ ಬರುತ್ತದೆ. ನಿಮ್ಮ ಜೀವನವೂ ದೀರ್ಘವಾಗುತ್ತದೆ. ನಿಮ್ಮನ್ನು ಅಲ್ಲಿ ಮೃತ್ಯು ಕಬಳಿಸಲು ಸಾಧ್ಯವಿಲ್ಲ. ಖುಷಿಯಿಂದ ಒಂದು ಶರೀರವನ್ನು ಬಿಟ್ಟು ಮತ್ತೊಂದನ್ನು ತೆಗೆದುಕೊಳ್ಳುತ್ತೀರ. ದುಃಖದ ಯಾವ ವಿಚಾರವಿಲ್ಲ. ಒಂದು ಆಟದಂತೆ ಆಗುತ್ತದೆ. ಸರ್ಪದ ಉದಾಹರಣೆ. ನೀವು ಸತ್ಯುಗದಿಂದಿಡಿದು ಕಲಿಯುಗದವರೆಗೂ ಪಾತ್ರ ಮಾಡಿದ್ದೀರ. ಇದು ಬುದ್ಧಿಯಲ್ಲಿ ಕುಳಿತಿದೆ. ಬಾಬಾ ನಿಮ್ಮ ತಂದೆಯೂ ಆಗಿದ್ದಾರೆ, ಶಿಕ್ಷಕನೂ ಆಗಿದ್ದಾರೆ, ಸದ್ಗುರುವೂ ಆಗಿದ್ದಾರೆ. ಇದು ಕೇವಲ ಕ್ರಮಾನುಬದ್ಧ ಪುರುಷಾರ್ಥಕ್ಕನುಸಾರವಾಗಿ ಮಕ್ಕಳಿಗೆ ತಿಳಿದಿದೆ. ನೀವು ಎಷ್ಟು ಜನ್ಮ ತೆಗೆದುಕೊಳ್ಳುತ್ತೀರಾ ಎಂಬ ಪುನರ್ಜನ್ಮದ ಬಗ್ಗೆಯೂ ನೀವು ತಿಳಿದಿದ್ದೀರ. ಬ್ರಾಹ್ಮಣ ಧರ್ಮದಲ್ಲಿ ನೀವು ಎಷ್ಟು ಜನ್ಮ ತೆಗೆದುಕೊಳ್ಳುತ್ತೀರಾ? ಒಂದು ಜನ್ಮ. ಕೆಲವರು 2-3 ಜನ್ಮವನ್ನೂ ಸಹ ತೆಗೆದುಕೊಳ್ಳುತ್ತಾರೆ. ಯಾರಾದರೂ ಶರೀರ ಬಿಡುತ್ತಾರೆ ಎಂದು ತಿಳಿಯಿರಿ. ಅವರು ಬ್ರಾಹ್ಮಣತನದ ಸಂಸ್ಕಾರವನ್ನು ತೆಗೆದುಕೊಂಡು ಹೋಗುತ್ತಾರೆ. ಅಂದ ಮೇಲೆ ಸಂಸ್ಕಾರ ಬ್ರಾಹ್ಮಣತನದ್ದಾಗಿರುವ ಕಾರಣದಿಂದ ನಂತರವೂ ಸತ್ಯ ಸತ್ಯ ಬ್ರಾಹ್ಮಣ ಕುಲದಲ್ಲಿ ಬರುತ್ತಾರೆ. ಬ್ರಾಹ್ಮಣ ಕುಲದ ಆತ್ಮಗಳಂತೂ ವೃದ್ಧಿ ಹೊಂದುತ್ತಿರುತ್ತಾರೆ. ಬ್ರಾಹ್ಮಣ ಕುಲದ ಸಂಸ್ಕಾರವನ್ನಂತೂ ತೆಗೆದುಕೊಂಡು ಹೋಗುತ್ತಾರೆ ಅಲ್ಲವೇ? ಸ್ವಲ್ಪ ಲೆಕ್ಕಾಚಾರವೆದ್ದರೆ 2-3 ಜನ್ಮವನ್ನು ತೆಗೆದುಕೊಳ್ಳಬಹುದು. ಒಂದು ಶರೀರವನ್ನು ಬಿಟ್ಟು ಮತ್ತೊಂದನ್ನು ತೆಗೆದುಕೊಳ್ಳುತ್ತಾರೆ. ಆತ್ಮ ಬ್ರಾಹ್ಮಣ ಕುಲದಿಂದ ದೈವಿ ಕುಲದಲ್ಲಿ ಹೋಗುತ್ತದೆ. ಶರೀರದ್ದಂತೂ ವಿಚಾರವಿಲ್ಲ. ಈಗ ನೀವು ತಂದೆಯ ಮಕ್ಕಳಾಗಿದ್ದೀರ, ನೀವು ಈಶ್ವರಿಯ ಸಂತಾನರಾಗಿದ್ದೀರ. ನಂತರ ಪ್ರಜಾಪಿತ ಬ್ರಹ್ಮನ ಸಂತಾನರೂ ಆಗಿದ್ದೀರ. ನಿಮಗೆ ಮತ್ಯಾವುದೇ ಅನ್ಯ ಸಂಬಂಧವಿಲ್ಲ. ಪಾರಲೌಕಿಕ ತಂದೆಯ ಮಗುವಾಗುವುದೇನು ಕಡಿಮೆ ವಿಚಾರವೇ? ನೀವು ಸುಖಧಾಮದ ಮಾಲೀಕರಾಗತ್ತೀರ. ಕೇವಲ ದೊಡ್ಡ ತಂದೆಯನ್ನು ನೀವು ಪರಿಚಯಿಸಿದ್ದೀರ ಎಂದರೂ ಸಹ ನಿಮ್ಮ ನೌಕೆ ಪಾರಾಗುತ್ತದೆ. ಒಳ್ಳೆಯದು. ಮಧುರಾತಿ ಮಧುರ ಅಗಲಿ ಸಿಕ್ಕಿರುವ ಮಕ್ಕಳ ಪ್ರತಿಯಾಗಿ ಮಾತಾಪಿತ ಬಾಪ್ದಾದರವರ ಸವಿನೆನಪು ಮತ್ತು ಸುಪ್ರಭಾತ. ಆತ್ಮೀಯ ಮಕ್ಕಳಿಗೆ ಆತ್ಮೀಯ ತಂದೆಯ ನಮಸ್ಕಾರ. ಆತ್ಮೀಯ ತಂದೆಗೆ ಆತ್ಮೀಯ ಮಕ್ಕಳ ನಮಸ್ಕಾರಗಳು. ಧಾರಣೆಗಾಗಿ ಮುಖ್ಯ ಸಾರ. ಮೊದಲನೆಯದು, ತಮ್ಮನ್ನು ತಾವು ಕೇಳಿಕೊಳ್ಳಿ. 1. ನಮಗೆ ಎಲ್ಲಿಯವರೆಗೆ ಖುಷಿ ಇರುತ್ತದೆ? 2. ಸರ್ವಗುಣ ಸಂಪನ್ನರಾಗಿದ್ದೆವು, ಈಗ ಶ್ರೀಮತದಂತೆ ಮತ್ತೆ ಆಗಬೇಕು ಎಂಬ ನಿಶ್ಚಯ ಎಷ್ಟರ ಮಟ್ಟಿಗಿದೆ? 3. ನಾವು ಎಲ್ಲಿಯವರೆಗೆ ಸತೋಪ್ರಧಾನರಾಗಿದ್ದೇವೆ? ಹಗಲು ರಾತ್ರಿ ಸತೋಪ್ರಧಾನ ಅಂದರೆ ಪಾವನರಾಗುವ ಚಿಂತೆ ಇರುತ್ತದೆಯೇ? ಎರಡನೆಯದು, ಪಾರಲೌಕಿಕ ತಂದೆಯ ಜೊತೆಯಲ್ಲಿ ವಿಶ್ವದ ಸೇವೆ ಮಾಡಬೇಕು. ಅಪರಿಮಿತವಾದ ವಿದ್ಯೆಯನ್ನು ಓದಬೇಕು ಮತ್ತು ಓದಿಸಬೇಕು. ದೇಹ ಸಹಿತ ಏನೆಲ್ಲ ಬಂಧನವಿದೆ ಅವನ್ನು ತಂದೆ ನೆನಪಿನಿಂದ ಸಮಾಪ್ತಿ ಮಾಡಿಬಿಡಬೇಕು. ವರದಾನ: ಮಾಲೀಕತನದ ಸ್ಮೃತಿಯ ಮೂಲಕ ಮನ್ಮನಾಭವದ ಸ್ಥಿತಿ ಮಾಡಿಕೊಳ್ಳುವಂತಹ ಮಾಸ್ಟರ್ ಸರ್ವಶಕ್ತಿವಂತರಾಗಿರಿ. ಮಾಲೀಕತನದ ಸ್ಮೃತಿಯ ಮೂಲಕ ಮನ್ಮನಾಭವದ ಸ್ಥಿತಿ ಮಾಡಿಕೊಳ್ಳುವಂತಹ ಮಾಸ್ಟರ್ ಸರ್ವಶಕ್ತಿವಂತರಾಗಿರಿ. ನಾನು ಆತ್ಮ ಮಾಡಿಸುವವನಾಗಿದ್ದೇನೆ, ಮಾಲೀಕನಾಗಿದ್ದೇನೆ, ವಿಶೇಷ ಆತ್ಮ ಮಾಸ್ಟರ್ ಸರ್ವಶಕ್ತಿವಂತನಾಗಿದ್ದೇನೆ ಎಂಬ ಸ್ಮೃತಿ ಸದಾ ಪ್ರತ್ಯಕ್ಷ ರೂಪದಲ್ಲಿರಲಿ. ಆಗ ಈ ಮಾಲೀಕತನದ ಸ್ಮೃತಿಯಿಂದ ಮನಸ್ಸು, ಬುದ್ಧಿ ಮತ್ತು ಸಂಸ್ಕಾರ ತನ್ನ ನಿಯಂತ್ರಣದಲ್ಲಿರುತ್ತದೆ. ನಾನು ಬೇರೆಯಾಗಿದ್ದೇನೆ ಮತ್ತು ಮಾಲೀಕನಾಗಿದ್ದೇನೆ ಎಂಬ ಸ್ಮೃತಿಯಿಂದ ಮನ್ಮನಾಭವದ ಸ್ಥಿತಿ ಸಹಜವಾಗುತ್ತದೆ. ಈ ಭಿನ್ನತನದ ಅಭ್ಯಾಸವೇ ಕರ್ಮಾತೀತ ಮಾಡಿಬಿಡುತ್ತದೆ. ಸ್ಲೋಗನ್: ನಿಂದನೆ ಅಥವಾ ತೊಂದರೆಯನ್ನು ಸಹನೆ ಮಾಡಿಕೊಳ್ಳುವುದು ಮತ್ತು ಸಮಾವೇಶ ಮಾಡಿಕೊಳ್ಳುವುದು ಅಂದರೆ ತನ್ನ ರಾಜಧಾನಿಯನ್ನು ನಿಶ್ಚಿತ ಮಾಡಿಕೊಳ್ಳುವುದಾಗಿದೆ. ನಿಂದನೆ ಅಥವಾ ತೊಂದರೆಯನ್ನು ಸಹನೆ ಮಾಡಿಕೊಳ್ಳುವುದು ಮತ್ತು ಸಮಾವೇಶ ಮಾಡಿಕೊಳ್ಳುವುದು ಅಂದರೆ ತನ್ನ ರಾಜಧಾನಿಯನ್ನು ನಿಶ್ಚಿತ ಮಾಡಿಕೊಳ್ಳುವುದಾಗಿದೆ. ಅವ್ಯಕ್ತಿ ಸೈಲೆನ್ಸ್ನ ಮೂಲಕ ಡಬಲ್ ಲೈಟ್ ಫರಿಷ್ಠಾ ಸ್ಥಿತಿಯ ಅನುಭವ ಮಾಡಿ. ಸೈಲೆನ್ಸ್ ಅಂದರೆ ಶಾಂತ ಸ್ವರೂಪ ಆತ್ಮ. ಏಕಾಂತದಲ್ಲಿರುವಾಗ ಮನಸ್ಸು ಬುದ್ಧಿಯ ಏಕಾಗ್ರತೆಯ ಅನುಭವವಾಗುತ್ತದೆ. ಅದೇ ಏಕಾಗ್ರತೆಯಿಂದ ವಿಶೇಷವಾಗಿ ಎರಡು ಶಕ್ತಿಗಳು ಪ್ರಾಪ್ತವಾಗುತ್ತದೆ. ಒಂದು ಗುರುತಿಸುವುದು ಹಾಗೂ ಮತ್ತೊಂದು ನಿರ್ಣಯ ಮಾಡುವುದು. ಈ ಎರಡು ವಿಶೇಷ ಶಕ್ತಿಗಳೇ ವ್ಯವಹಾರ ಮತ್ತು ಪರಮಾರ್ಥ ಎರಡರ ಸರ್ವ ಸಮಸ್ಯೆಗಳನ್ನು ಪರಿಹರಿಸಿಬಿಡುತ್ತದೆ. ಇದರಿಂದ ಸಹಜವಾಗಿಯೇ ಡಬಲ್ ಲೈಟ್ ಫರಿಷ್ಠ ಸ್ಥಿತಿ ಆಗುತ್ತದೆ.
ಓಂ ಶಾಂತಿ.